ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಚರಿಷ್ಮಾ ಮಧುರ್. ಇದೀಗ ಹೆಡ್ಲೈನ್ಸ್.
ಕೃಷಿ ರಂಗಕ್ಕೆ ಸಹಕಾರಿಯಾಗಲಿದೆ ಇಸ್ರೇಲ್ ಮಾದರಿಯ ಕಲ್ಪನೆ. ಇದುವೇ ಈ ಬಾರಿ ವಿರಾಸತ್ನ ವಿಶಿಷ್ಟ ಆಕರ್ಷಣೆ. ಕೃಷಿಕರ ಬದುಕಿಗೂ ಆಗಲಿದೆ ಇದೊಂದು ಪ್ರೇರಣೆ. ಹವಾನಿಯಂತ್ರಣ ಮಾಡಿ ಉಡುಪಿಯಲ್ಲಿ ಕೇಸರಿ ಬೆಳೆ. ಏರೋಪೋನಿಕ್ ವಿಧಾನದಿಂದ ಯಶಸ್ಸು ಕಂಡ ಸಾಫ್ಟ್ವೇರ್ ಇಂಜಿನಿಯರ್ಸ್. ನೂರ ಎಂಬತ್ತು ಚದರ ಅಡಿ ಕೋಣೆಯಲ್ಲಿ ಬೆಳೆಯುತ್ತಿದೆ ಕಾಶ್ಮೀರಿ ಕೇಸರಿ. ಕಾಸರಗೋಡು ಕಲಾವಿದನ ಕೈಯಲ್ಲಿ ಅರಳಿತು ಯಕ್ಷಬೊಂಬೆಗಳ ಪ್ರಪಂಚ. ಅಳಿವಿನಂಚಿನಲ್ಲಿರುವ ಕಲೆಗೆ ದೊರಕುತ್ತಿದೆ ಪಾರಂಪರಿಕ ಮರುಜೀವ. ವಿಶ್ವದೆಲ್ಲೆಡೆಯೂ ಜನಮನ ಸೆಳೆಯುತ್ತಿದೆ ಇವರ ಯಕ್ಷಕಲಾ ಸೇವೆ.
ಆಳ್ವಾಸ್ ಕಾಲೇಜಿನ ಕನ್ನಡ ವಿಭಾಗ ಮತ್ತು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು ಇದರ ಸಂಯುಕ್ತ ಆಶ್ರಯದಲ್ಲಿ ಮಹಾತ್ಮರನ್ನು ಅರ್ಥ ಮಾಡಿಕೊಳ್ಳಲು ಕೆಲವು ಪ್ರಶ್ನೆಗಳು ಎರಡು ದಿನಗಳ ವಿಚಾರ ಶಿಬಿರ ಕಾರ್ಯಕ್ರಮ ನಡೆಯಿತು. ಎರಡು ದಿನಗಳ ವಿಚಾರ ಶಿಬಿರದಲ್ಲಿ ಒಟ್ಟು ಏಳು ಗೋಷ್ಠಿಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ವಿಷಯ ಮಂಡನೆ ಮಾಡಿದರು. ಸಮಾರೋಪ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಂಗಳೂರು ವಿಶ್ವವಿದ್ಯಾಲಯ ಮಂಗಳ ಗಂಗೋತ್ರಿಯ ವಿಶ್ರಾಂತ ಪ್ರಾಧ್ಯಾಪಕ ಪ್ರೊಫೆಸರ್ ರಾಜಾರಾಮ್ ತೋಳ್ಪಾಡಿ, ಗಾಂಧಿಯ ಪ್ರಕಾರ ಅಹಿಂಸೆ ಎನ್ನುವುದು ತನ್ನಲ್ಲಿಯೇ ಪರಿಪೂರ್ಣವಾದ ಒಂದು ಜೀವನ ದರ್ಶನ. ಅದು ಹಿಂಸೆಗೆ ಪ್ರತಿಯಾದದ್ದು ಅಲ್ಲ. ಮಾನವ ಜೀವನದಲ್ಲಿ ಅಹಿಂಸೆ ಎನ್ನುವುದು ಮನುಷ್ಯರು ನಿರ್ವಹಿಸಬೇಕಾದ ಕ್ರಿಯಾಚರಣೆ ಎಂದರು.
ನಾವು ಅಹಿಂಸೆಯನ್ನು ಹಿಂಸೆಗೆ ಬದಲಾದದ್ದು ಅಂತ ಭಾವಿಸ್ತೇವೆ. ಗಾಂಧೀಜಿಯವರ ಪ್ರಕಾರ ಅಹಿಂಸೆ ಹಿಂಸೆಗೆ ಬದಲಾದದ್ದಲ್ಲ, ಅದು ಅದು ತನ್ನಲ್ಲಿಯೇ ಪರಿಪೂರ್ಣವಾದ ಒಂದು ಜೀವನ ದರ್ಶನ. ಅಹಿಂಸೆಯ ಕಲ್ಪನೆ ಹಿಂಸೆಯ ಅನೇಕಾನೇಕ ವ್ಯಕ್ತಾವ್ಯಕ್ತ ರೂಪಗಳನ್ನು ಅರ್ಥ ಮಾಡಿಕೊಳ್ತದೆ ನಿಜ. ಜಗತ್ತಿನಲ್ಲಿ ವ್ಯಾಪಿಸಿರುವ ಭೀಕರವಾದ ಪ್ರತ್ಯಕ್ಷವಾದ ಹಿಂಸೆಯಿಂದ ಆರಂಭ ಮಾಡಿ ಕಣ್ಣಿಗೆ ಕಾಣದ ಅನೇಕ ಅನೇಕ ಹಿಂಸೆಗಳನ್ನು ಅದು ಗುರುತಿಸ್ತದೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಕಾರ್ಯಾಧ್ಯಕ್ಷ ಎನ್ಆರ್ ವಿಶುಕುಮಾರ್, ಆಳ್ವಾಸ್ ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಕಾರ್ಯಕ್ರಮದ ಸಂಯೋಜಕ ಡಾಕ್ಟರ್ ಯೋಗೇಶ್ ಕೈರೋಡಿ ಮತ್ತಿತರರು ಉಪಸ್ಥಿತರಿದ್ದರು. ಆಳ್ವಾಸ್ ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವಿಜ್ಞಾನ ಕಾಲೇಜಿನಲ್ಲಿ ಭಾರತ ಸರ್ಕಾರದ ಆಯುಷ್ ಇಲಾಖೆಯ ರಾಷ್ಟ್ರೀಯ ಆಯುರ್ವೇದ ವಿದ್ಯಾಪೀಠ ಜಂಟಿಯಾಗಿ ಆಯೋಜಿಸಿದ್ದ ಆರು ದಿನಗಳ continuous medical education for naturopathy and yoga teacher ತರಬೇತಿ ಕಾರ್ಯಕ್ರಮ ನಡೆಯಿತು. ರಾಜೀವ್ ಗಾಂಧಿ ವಿಜ್ಞಾನ ವಿವಿಗಳ ಸಂಶೋಧನಾ ವಿಭಾಗದ ನಿರ್ದೇಶಕ ಡಾಕ್ಟರ್ ರಾಮಚಂದ್ರ ಶೆಟ್ಟಿ ಮಾತನಾಡಿ, ಆಧುನಿಕ ಪೀಳಿಗೆಯಲ್ಲಿ ಶಿಕ್ಷಕರು ತಮ್ಮನ್ನು ತಾವು ನವೀಕರಿಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ. ವಿವರಿಸುವ ಹೊರತಾಗಿ ವಿದ್ಯಾರ್ಥಿಗಳಿಗೆ ವಿಷಯದ ಅನುಭವವನ್ನು ಮಾಡುವುದು ಶಿಕ್ಷಕರ ಜವಾಬ್ದಾರಿಯಾಗಿದೆ ಎಂದರು.
Teachers are to continuously update, otherwise they will be outdated. So the challenge is information. Challenge is information, and the solution is information. Both challenge and solution. Then where the need for the teacher? If that information is there, one medical dictionary is there, and that is sufficient for him. No. Every textbook, every information has got certain things to be read between the lines. There teacher is needed. Teacher is needed to interpret. Teacher is needed to integrate the information. Teacher is needed to apply the information, and no Google can replace teacher.
ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸೆ ಸಂಸ್ಥೆಯ ನಿರ್ದೇಶಕಿ ಡಾಕ್ಟರ್ ಕೆ ಸತ್ಯಲಕ್ಷ್ಮಿ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಆಳ್ವಾಸ್ ಪ್ರಕೃತಿ ಚಿಕಿತ್ಸೆ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ವನಿತಾ ಶೆಟ್ಟಿ, ಆಳ್ವಾಸ್ ಫಾರ್ಮಸಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಮಂಜುನಾಥ್ ಹಾಗೂ ಯೋಗ ವಿಭಾಗದ ಶಿಕ್ಷಕಿ ಡಾಕ್ಟರ್ ಅರ್ಚನಾ ಉಪಸ್ಥಿತರಿದ್ದರು. ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ವತಿಯಿಂದ ಆಯುರ್ಯಜ್ಞ ರಾಷ್ಟ್ರೀಯ ಮಟ್ಟದ ತರಬೇತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ವ್ಯವಸ್ಥಾಪಕ ಟ್ರಸ್ಟಿ ಡಾಕ್ಟರ್ ವಿನಯ್ ಆಳ್ವಾ, ಶಿಸ್ತು ಪಾಲಿಸುವಿಕೆ ಹಾಗೂ ಜ್ಞಾನ ಸಂಪಾದನೆ ವೃತ್ತಿ ಜೀವನದಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಯಶಸ್ಸಿನ ಗಾತ್ರವು ಗುರಿ ಮೇಲಿರುವ ಬಲವನ್ನು ಅವಲಂಬಿಸುತ್ತದೆ ಎಂದರು.
If you are not disciplined in college, or during your internship, you pay a heavier price during the bigger later half of your life. This is what I have realized, because during your U G, during your internship, during your P G or internship during P G, you have the best time to gather as much as knowledge and make the mistakes as much as possible, because later on, how well you have taken your inputs, that well you can, uh, have your practice.
ಕಾರ್ಯಕ್ರಮದಲ್ಲಿ ಶಿವಾಲಿಕ್ ಇನ್ಸ್ಟಿಟ್ಯೂಷನ್ನ ಪ್ರೊಫೆಸರ್ ಡಾಕ್ಟರ್ ದೇವಾಂಶು ಶರ್ಮಾ, ಆಳ್ವಾಸ್ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಸಜಿತ್ ಎಂ ಉಪಸ್ಥಿತರಿದ್ದರು. Association of I C S E and C B S E ಶಾಲೆಗಳ ಅಂತರ್ಶಾಲಾ ಅಥ್ಲೆಟಿಕ್ ಕ್ರೀಡಾಕೂಟ ಮೂಡುಬಿದಿರೆಯ ಸ್ವರಾಜ್ ಮೈದಾನದಲ್ಲಿ ನಡೆಯಿತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆಗೂ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಕ್ರೀಡೆಯಿಂದ ತಂಡ ಮನೋಭಾವ, ಸ್ಥಿರತೆ ಇತ್ಯಾದಿಗಳ ಕಲಿಕೆಯು ಲಭ್ಯವಾಗುತ್ತದೆ ಎಂದರು.
Today, there is an advent of C B S E, I C S E schools. If there is, every time Jack is into studies and no play, will make Jack dull. I think so you've heard as a proverb in your college schools and all. And it's actual fact. It should not be just during your sports day. It should be a continuous effect. Today what is happening is, after you get into a certain age, we are giving only exercise to our fingers.
ಕಾರ್ಯಕ್ರಮದಲ್ಲಿ ಉಡುಪಿಯ ಶಾರದಾ ಇಂಟರ್ನ್ಯಾಷನಲ್ ಸ್ಕೂಲ್ನ ಪ್ರಾಂಶುಪಾಲ ವಿನ್ಸೆಂಟ್ ಡಿಕೋಸ್ಟಾ, ಆನಂದತೀರ್ಥ ವಿದ್ಯಾಲಯದ ಪ್ರಾಂಶುಪಾಲೆ ಗೀತಾ ಶಶಿಧರ್, ಆಳ್ವಾಸ್ ಶಾಲೆಯ ಆಡಳಿತಾಧಿಕಾರಿ ಪ್ರೀತಂ ಕುಂದರ್, ಆಳ್ವಾಸ್ ಕೇಂದ್ರೀಯ ಶಾಲೆಯ ಪ್ರಾಂಶುಪಾಲ ಮೊಹಮ್ಮದ್ ಶಫಿ ಶೇಖ್ ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಮೂರನೇ ಹಂತದ ಆಳ್ವಾಸ್ ವಿದ್ಯಾರ್ಥಿ ವೇತನ ಪರೀಕ್ಷೆ ನಡೆಯಿತು.
Alva ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಆಳ್ವಾಸ್ ನೀಡುತ್ತಿರುವ ವಿದ್ಯಾರ್ಥಿ ವೇತನ ಆಧಾರಿತ ಪ್ರವೇಶ ಪರೀಕ್ಷೆಯ ಉದ್ದೇಶಗಳ ಕುರಿತು ಮಾಹಿತಿ ಮತ್ತು ಸಮಗ್ರ ಶಿಕ್ಷಣದ ಆಶಯವನ್ನು ಪಾಲಕರೊಂದಿಗೆ ಹಂಚಿಕೊಂಡರು.
ಎಲ್ಲವೂ ಮಧ್ಯಮ ವರ್ಗದವರಿಗೆ, ಆರ್ಥಿಕ ಕಷ್ಟದವರಿಗೆ ಇಟ್ಟುಕೊಂಡು ಅದರೊಟ್ಟಿಗೆ ಸಮಗ್ರವಾದಂತಹ ಶಿಕ್ಷಣ, ಅದು ಸೈನ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ನೂರು ಪರ್ಸೆಂಟ್ ಮಾರ್ಕಿನವರು ಇರ್ಬೋದು, ಮೂವತ್ತೈದು ಪರ್ಸೆಂಟ್ ಮಾರ್ಕಿನವರು ಇರ್ಬೋದು. ಇದರ ಒಟ್ಟಿಗೆ ಪಠ್ಯ ಪಠ್ಯೇತರ ಚಟುವಟಿಕೆಗಳಿಗೆ ಸಮಗ್ರವಾಗಿ ಕೇವಲ ಒಂದು ಮನಸ್ಸಿಗೆ ಮಿದುಳಿಗೆ ಮಾತ್ರ ಶಿಕ್ಷಣ ಕೊಡುವುದಲ್ಲ, ಹೃದಯಕ್ಕೂ ಒಂದು ಶಿಕ್ಷಣ ಕೊಡುವ ಹಾಗೆ ಮಾಡಿಕೊಂಡು ಹೃದಯವಂತರಾಗಿ ಮಾಡುವಂಥ ಒಂದು ಸಮಗ್ರ ಶಿಕ್ಷಣವನ್ನು ಇಟ್ಟುಕೊಂಡು ನಡೆಸಿಕೊಂಡು ಹೋಗುವಂಥ ಈ ಒಂದು ಆಳ್ವಾಸ್ ಸಂಸ್ಥೆ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಮೊಹಮ್ಮದ್ ಸದಾಕತ್ ಉಪಸ್ಥಿತರಿದ್ದರು. ಆಳ್ವಾಸ್ ಆಂಗ್ಲ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಶಾಲೆಗಳ ವಾರ್ಷಿಕೋತ್ಸವ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿ ಮಂಗಳೂರು ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಧನಂಜಯ ಕುಂಬ್ಳೆ ಮಾತನಾಡಿ, ಶಿಕ್ಷಣ ಎನ್ನುವುದು ಕೇವಲ ಪ್ರಮಾಣ ಪತ್ರ, ಅಂಕಗಳಿಗೆ ಸೀಮಿತವಾದದ್ದಲ್ಲ, ಅದು ಸಂಸ್ಕಾರ, ಆದರ್ಶ ವ್ಯಕ್ತಿತ್ವವನ್ನು ನಿರ್ಮಿಸಿ ಯಶಸ್ಸಿನತ್ತ ಸಾಗಲು ಸಹಕಾರಿ ಎಂದರು.
ಇಲ್ಲಿರತಕ್ಕಂಥ ನಾವು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಾದಂಥ ಒಂದು ಸಂಗತಿ ಏನಂದ್ರೆ, ಶಿಕ್ಷಣ ಅಂದ್ರೆ ಅದು ಸರ್ಟಿಫಿಕೇಟ್ ಅಲ್ಲ, ಶಿಕ್ಷಣ ಅಂದ್ರೆ ಅದು ಮಾರ್ಕ್ಸ್ ಕಾರ್ಡ್ ಅಲ್ಲ, ಬದಲಾಗಿ ಶಿಕ್ಷಣ ಅಂದ್ರೆ ಅದು ನಿಜವಾದ ಸಂಸ್ಕಾರ ಎನ್ನುವುದನ್ನು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಮನಸ್ಸಿನ ನಾವು ಯಾವ ಸಂಸ್ಕಾರವನ್ನು ಹೊಂದಿದ್ದೇವೆ ಎನ್ನುವುದು ಬಹಳ ಮುಖ್ಯ. ಶಿಕ್ಷಣ, ಮಾರ್ಕ್ಸ್ ಎಲ್ಲರಿಗೂ ಸಿಗ್ತದೆ, ಅದನ್ನು ಪರಿಶ್ರಮ ಪಟ್ಟರೆ ಪ್ರತಿಯೊಬ್ಬರು ಹೊಂದಬಹುದು. ಆದರೆ ಒಂದು ಸಂಸ್ಕಾರವನ್ನು ನಾವು ಹೊಂದುವುದು ಅದು ಅಷ್ಟು ಸುಲಭದ ಸಂಗತಿಯಲ್ಲ. ನಮ್ಮ ಮನಸ್ಸು ಉಂಟಲ್ಲ, ಅದನ್ನು ನಾವು ಮಾನವೀಯವಾಗಿ ಉಳಿಸಿಕೊಳ್ಬೇಕಾದ್ದು ಅದು ಅತ್ಯಂತ ಮುಖ್ಯವಾದ ಸಂಗತಿ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಪದವಿ ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಆಳ್ವಾಸ್ ಶಾಲೆಯ ಆಡಳಿತಾಧಿಕಾರಿ ಪ್ರೀತಂ ಕುಂದರ್ ಮತ್ತು ಆಳ್ವಾಸ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಕನ್ನಡ ಮಾಧ್ಯಮ ಶಾಲೆಯ ಪ್ರಾಂಶುಪಾಲರು ಮತ್ತಿತರರು ಉಪಸ್ಥಿತರಿದ್ದರು. ಭಾರತೀಯ ಮೂಲದ ಅಮೆರಿಕನ್ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದಲೇ ಕ್ರಿಸ್ಮಸ್ ಹಬ್ಬದ ಶುಭಾಶಯವನ್ನು ಹಂಚಿಕೊಂಡಿದ್ದಾರೆ.
You know, in Christmas time, the holiday season, it's about spending time with friends and family and loved ones.
ಅವರೊಂದಿಗೆ ಗಗನಯಾತ್ರಿಗಳ ತಂಡ ಕೂಡ ಭಾಗಿಯಾಗಿತ್ತು. ಶುಭಾಶಯಗಳನ್ನು ಹಂಚಿಕೊಂಡ ಸುನೀತಾ ಹಾಗೂ ತಂಡವು ಬಾಹ್ಯಾಕಾಶ ನಿಲ್ದಾಣದಲ್ಲಿನ ಕ್ರಿಸ್ಮಸ್ ಯೋಜನೆಗಳ ಬಗ್ಗೆಯೂ ವಿವರಿಸಿದರು. ಈ ವಿಡಿಯೋವನ್ನು ನಾಸಾ ಹಂಚಿಕೊಂಡಿದೆ. ಎಲ್ಲರನ್ನೂ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಸ್ವಾಗತಿಸುತ್ತೇವೆ ಎಂದು ಸುನೀತಾ ವಿಲಿಯಮ್ಸ್ ಹೇಳಿಕೊಂಡಿದ್ದಾರೆ. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕ್ರಿಸ್ಮಸ್ ಎಂದ ಕೂಡಲೇ ಬಣ್ಣ ಬಣ್ಣದ ದೀಪಗಳಿಂದ ಅಲಂಕೃತ ಚರ್ಚುಗಳು, ಕ್ರಿಸ್ಮಸ್ ಟ್ರೀ, ಉಡುಗೊರೆಗಳನ್ನು ನೀಡಬರುವ ಸಾಂತಾಕ್ಲಾಸ್ ನಮ್ಮ ಕಣ್ಣ ಮುಂದೆ ಸುಳಿಯುತ್ತದೆ. ಈ ಹಬ್ಬದ ಸಂಭ್ರಮವೇ ಹಾಗೆ. ಕೃಷ್ಣನ ಜನ್ಮದಿನವನ್ನು ಸಂಭ್ರಮಿಸುವ ಈ ಹಬ್ಬದ ಆಚರಣೆ ಶೈಕ್ಷಣಿಕ ಸಾಧನೆಗಳು, ಸಾಂಸ್ಕೃತಿಕ ಮಹಾಮೇಳಗಳಿಂದ ಭಾರತದ ಉದ್ದಗಲಕ್ಕೂ ಚಿರಪರಿಚಿತ ಆಳ್ವಾಸ್ ಪ್ರತಿಷ್ಠಾನದಲ್ಲಿ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಶಿಕ್ಷಣ, ಕ್ರೀಡೆ, ಸಂಸ್ಕೃತಿ ಹೀಗೆ ವೈವಿಧ್ಯ ರಂಗಗಳಲ್ಲಿನ ಸಾಧನೆಗಳ ಮೂಲಕ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಚಿರಪರಿಚಿತ. ಸರ್ವಧರ್ಮಗಳ ಆಚರಣೆಗಳಿಗೂ ಸಮಾನ ಅವಕಾಶ ಕಲ್ಪಿಸಿಕೊಡುತ್ತಾ ಬಂದಿರುವ ಆಳ್ವಾಸ್ನಲ್ಲಿ ಕ್ರಿಸ್ತನ ಜನ್ಮದಿನಾಚರಣೆ ಆಳ್ವಾಸ್ ಕ್ರಿಸ್ಮಸ್ ವಿಜೃಂಭಣೆಯಿಂದ ನಡೆಯಿತು.
Birth of Jesus Christ was celebrated at the Alva's educational institutions with such a grandeur. I was really mesmerized by the number of students that were singing the carols and the way, the gusto they were singing, the joy they were singing, the joy of the birth of Jesus.
Alva's Nudisiri ವೇದಿಕೆ ಕ್ರಿಸ್ಮಸ್ ಆಚರಣೆಗೆ ಸುಂದರ ಅಲಂಕೃತ ಕ್ರಿಸ್ಮಸ್ ಮರ, ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರ ಹೊದ್ದು ತಯಾರಾಗಿತ್ತು. ಐದು ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಏಳು ವಿವಿಧ ಭಾಷೆಗಳಲ್ಲಿ ಹಾಡಿದ ಯೇಸುವಿನ ಸ್ತುತಿಗೀತೆ, ಅಪ್ಸರೆಯರು, ಸಾಂತಾಕ್ಲಾಸ್, ಕೆಂಪು ಬಿಳಿ ದಿರಿಸು ಧರಿಸಿದ ನೂರಾರು ವಿದ್ಯಾರ್ಥಿಗಳ ಮೆರವಣಿಗೆ ಇದರ ಸಂಭ್ರಮದ ಮೆರುಗನ್ನ ಇಮ್ಮಡಿಗೊಳಿಸಿದ್ದಂತೂ ನಿಜ.
ವಿದ್ಯಾರ್ಥಿಗಳು ಜೊತೆಯಾಗಿ ಬೇರೆ ಬೇರೆ ಭಾಷೆಗಳಲ್ಲಿ ಜೊತೆಯಾಗಿ ಹಾಡಿದರು. ಒಂದು ಚಿಕ್ಕ ಭಾರತವನ್ನು ನಾನು ಕಂಡೆ. ಇಂತಹ ಕಾರ್ಯಕ್ರಮಗಳು ಖಂಡಿತವಾಗಿಯೂ ನಮ್ಮ ಸಮಾಜದಲ್ಲಿ ಶಾಂತಿ ಸಾಮರಸ್ಯವನ್ನು ಕಾಪಾಡಲಿಕ್ಕೆ ತುಂಬಾ ಉಪಯುಕ್ತವಾಗ್ತದೆ.
ವೇದಿಕೆಯ ಪಕ್ಕದಲ್ಲಾಗಲೇ ನಿರ್ಮಾಣಗೊಂಡಿದ್ದ ಏಸುವಿನ ಜನನ ತಾಣ ಹೋಲುವ ಗೋದಲಿ ಕ್ರಿಸ್ಮಸ್ ಆಚರಣೆಯ ಸಾರವನ್ನ ಹೇಳುವಂತಿತ್ತು. ಮಂಗಳೂರು ಪ್ರಾಂತ್ಯದ ಬಿಷಪ್ ಪೀಟರ್ ಪೌಲ್ ಸಲ್ದಾನ ಜತೆಗೆ ಹಲವು ಕ್ರೈಸ್ತ ಧರ್ಮಗುರುಗಳು, ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವರ ಉಪಸ್ಥಿತಿ ಸಂಭ್ರಮವನ್ನ ಮತ್ತಷ್ಟು ಹೆಚ್ಚಿಸಿತ್ತು.
ಈ ದೇಶವನ್ನು ಎಂದೂ ಒಂದು ಜಾತಿ, ಒಂದು ಮತ, ಒಂದು ಭಾಷೆಗೆ ಸೀಮಿತಗೊಳಿಸಲಿಕ್ಕೆ ಸಾಧ್ಯವೇ ಇಲ್ಲದಂತಹ ದೇಶ. ನಾವು ಎಲ್ಲರೂ ಬಹಳ ಪ್ರೀತಿಯಿಂದ ಬದುಕುವುದು, ಸೌಹಾರ್ದತೆಯಿಂದ ಬದುಕುವುದೇ ಈ ದೇಶಕ್ಕೆ ಫ್ಯೂಚರ್ ಅಂತ ನಮಗೆ ಗೊತ್ತು.
ಖಾಸಗಿ ಶಿಕ್ಷಣ ಸಂಸ್ಥೆಯೊಂದು ಸರ್ವಧರ್ಮಗಳ ಆಚರಣೆಯನ್ನ ತನ್ನಲ್ಲಿ ಆಯೋಜಿಸಿ ವಿದ್ಯಾರ್ಥಿಗಳಲ್ಲಿ ಬಹುತ್ವದ ಮಹತ್ವವನ್ನ ಸಾರುತ್ತಿರುವುದು ನಿಜಕ್ಕೂ ಅಭಿನಂದನಾರ್ಹ. ಇಂತಹ ಕಾರ್ಯಕ್ಕೆ ಜನಮನ್ನಣೆ ದೊರೆಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ವಿನೀತ್ ಜೊತೆ Jadesh S A Mignur, Alvas news time, Vidyagiri.
ಹಿಂದಿನಿಂದ ರೂಢಿಯಲ್ಲಿದ್ದ ಕುಲಕಸುಬು ಕಾಲಕ್ರಮೇಣ ಅದು ದೂರವಾಗುತ್ತಿದೆ. ಅದರಲ್ಲೂ ಈಗಂತೂ ತಮ್ಮ ಕುಲಕಸುಬುಗಳೇ ಗೊತ್ತಿಲ್ಲದ ಕಾಲ. ಅಂತಹದರಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಒಬ್ಬ ವಿದ್ಯಾರ್ಥಿ ವರ್ಷಗಳ ಬಳಿಕ ತಮ್ಮ ಕುಲಕಸುಬನ್ನು ಮತ್ತೆ ಜೀವಂತವಾಗಿಡಲು ತಂತ್ರಜ್ಞಾನ ಬಳಸಿ ವೈವಿಧ್ಯಮಯ ಮಣ್ಣಿನ ವಸ್ತುಗಳನ್ನು ತಯಾರಿಸುತ್ತಿದ್ದಾರೆ. ಅದರ ಕುರಿತಾಗಿ ಇಲ್ಲಿದೆ ಒಂದು ಸ್ಪೆಷಲ್ ಸ್ಟೋರಿ.
ಮಣ್ಣಿನ ವೈವಿಧ್ಯಮಯ ವಸ್ತುಗಳ ತಯಾರಕರನ್ನು ಕುಂಬಾರರೆಂದು ಕರೆಯುತ್ತಾರೆ. ಆ ಕಲೆ ಕುಂಬಾರ ಜನಾಂಗದವರಿಗೆ ರಕ್ತಗತವಾಗಿ ಬಂದಿರುತ್ತದೆ. ಇದು ತಲೆಮಾರಿನಿಂದ ತಲೆಮಾರಿಗೆ ಮುಂದುವರಿದುಕೊಂಡು ಬಂದಿದೆ. ಆದರೆ ಇದೇ ಜನಾಂಗದಲ್ಲಿ ಹುಟ್ಟಿ ಬೆಳೆದ ಕಾರ್ಕಳದ ಸಾಣೂರಿನ ಶಂಕರ್ ಕುಲಾಲ್ ಇಂಜಿನಿಯರಿಂಗ್ ಮುಗಿಸಿದ ಬಳಿಕ ನೇರವಾಗಿ ಹೊರಟಿದ್ದು ಮಹಾನಗರಿ ಬೆಂಗಳೂರಿನ ಕಡೆಗೆ. ವಿಪರ್ಯಾಸ ಏನೆಂದರೆ ತಮ್ಮ ಕುಲಕಸುಬಿನಿಂದ ಇವರು ದೂರವಾಗಿದ್ದರೂ ಒಂದಷ್ಟು ಸಮಯಗಳ ಬಳಿಕ ಕುಲಕಸುಬು ಇಂದು ಮತ್ತೆ ಇವರ ಜೊತೆಯಾಗಿದೆ.
ಇಲ್ಲಿ ಹೊಸ ತಂತ್ರಜ್ಞಾನದ ಮೂಲಕ ವಿವಿಧ ಬಗೆಯ ವೈವಿಧ್ಯಮಯ ವಸ್ತುಗಳನ್ನು ತಯಾರು ಮಾಡಲಾಗುತ್ತಿದೆ. ಆ ಯಂತ್ರಗಳನ್ನು ಪರಿಚಯಿಸಿದ ಕೀರ್ತಿಯು ಶಂಕರ್ ಕುಲಾಲ್ಗೆ ಸಲ್ಲುತ್ತದೆ. ಒಟ್ಟಾರೆಯಾಗಿ ಇಲ್ಲಿ ಟೀ ಮಟ್ಕ, ಫ್ಲವರ್ ಪಾಟ್, ವಿವಿಧ ಬಗೆಯ ಮಡಿಕೆ ಮತ್ತು ಇನ್ನಿತರ ವೈವಿಧ್ಯಮಯ ವಸ್ತುಗಳು ಕಾಣಸಿಗುತ್ತವೆ. ಸಾಮಾನ್ಯವಾಗಿ ನಾವೆಲ್ಲರೂ ಮಣ್ಣಿನ ಪಾತ್ರೆಯಿಂದ ಮಾಡಿದ ಅಡುಗೆಯ ರುಚಿ ನೋಡಲು ಕಾತುರರಾಗಿರುತ್ತೇವೆ. ಆದರೆ ಅದು ಯಾವ ಮಣ್ಣಿನ ಪಾತ್ರೆಯಿಂದ ಮಾಡಲ್ಪಟ್ಟ ಅಡುಗೆ, ಅದರ ಪ್ರಯೋಜನ ಮತ್ತು ಅದರ ಹಿನ್ನೆಲೆ ಏನು ಎನ್ನುವುದನ್ನು ತಿಳಿದುಕೊಳ್ಳುವಲ್ಲಿ ನಾವು ಹಿಂದೆ ಉಳಿದು ಬಿಡುತ್ತೇವೆ. ಇದರ ಕುರಿತಾಗಿ ಶಂಕರ್ ಅವರು ಏನು ಹೇಳುತ್ತಾರೆ ಎನ್ನುವುದನ್ನು ನೀವು ಒಮ್ಮೆ ಕೇಳಲೇಬೇಕು.
ಈಗ ನೀವು ಕನ್ಯಾಕುಮಾರಿ ಕಾಮ್ ಪ್ರಾಡಕ್ಟ್ ಅಲ್ಲಲ್ಲಿದೆ, ಮಂಗಳೂರು, ಬೆಂಗ್ ಉಡುಪಿ ಅಲ್ಲಲ್ಲಿದೆ, ಬಟ್ ಅದು ವೆರಿ ಡೇಂಜರಸ್. ನಾನು ನಿಮ್ಮ ಮುಖಾಂತರನು ಹೇಳುವುದೇನೆಂದರೆ, ನೀವು ಕ್ಲೇ ಪ್ರಾಡಕ್ಟ್ ತಗೊಳ್ತೀರಾ, ದಯವಿಟ್ಟು ಯಾರು ನಿಮ್ಮ ಊರಲ್ಲಿ ಮಾಡ್ತಾರೆ ಅವ್ರ ಹತ್ರ ತಗೊಳ್ಳಿ. ಗೊತ್ತಿಲ್ಲದವ್ರ ಹತ್ರ ತಗೊಂಡ್ರೆ ನಿಮಗೆ ಫೈನಲಿ ನೀವು ಕಾಯಿಲೆಗೆ ಬೀಳ್ತೀರಿ. ಅದು ಸಹ ಡೇಂಜರಸ್ ಬರ್ಬೋದು, ಕ್ಯಾನ್ಸರ್ ಅಂತ ಕಾಯಿಲೆ ಬರ್ಬೋದು. ಯಾಕೆಂದರೆ ಈಗ ಎಲ್ಲ ಕೆಮಿಕಲ್ಸ್ ಅಲ್ಲಲ್ಲಿ, ಈಗ ಫರ್ಟಿಲೈಸರ್ಸ್ ಆಗ್ಬೋದು, ಯಾವುದೇ ಆಗಲಿ ತುಂಬ ಡೇಂಜರಸ್. ನಿಮಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ಯಾರು ಕೂಡ ಸಿಮೆಂಟ್ ಅಥವಾ ಕಲ್ಲಿದ್ದು ತುಳಸಿ ಕಟ್ಟೆ ಯೂಸ್ ಮಾಡ್ತಿರ್ಲಿಲ್ಲ. ಇವನ್ ಮಣ್ಣಿದ್ದು ಯೂಸ್ ಮಾಡ್ತಿರ್ಲಿಲ್ಲ, ನಾರ್ಮಲಿ ಮಣ್ಣನ್ನು ಶೇಪ್ಗೆ ತಂದು ಯೂಸ್ ಮಾಡ್ತಿದ್ರು. ಬಟ್ ಇದರಲ್ಲಿ ಏನಾಗ ನಾವೀಗ ನಾವು ಮಾಡುವ ತುಳಸಿ ಕಟ್ಟೆಯಲ್ಲಿ ನಿಮ್ಗೆ ಹೇಗೆ ಏನು ಬೆನಿಫಿಟ್ ಅಂದರೆ, ನಾರ್ಮಲಿ ಒಂದು ತುಳಸಿ ಕಟ್ಟೆಗೆ ಈಗ ನಾವು ಇದರ ನೆಟ್ಟ ಮೇಲೆ ಅದಕ್ಕೆ ಉಸಿರಾಟ ಬೇಕು. ಅಂದರೆ ಹೊರಗಿನ ಗಾಳಿ, ಅಂದರೆ ಒಳಗಿದ್ದ ಗಾಳಿ ಹೊರಗೆ ಹೋದರೆ ಮಾತ್ರ ಅದು ಕೂಲಿಂಗ್ ಆಗುತ್ತೆ. ಸೊ ಅದು ಇದ್ದಾಗ ಮಾತ್ರ ಈ ಮಣ್ಣಿನಲ್ಲಿ ಏನಾಗುತ್ತೆ ಅಂದರೆ, ಈ ಮೈಕ್ರೋ ಹೋಲ್ಸ್ ಇರ್ತದೆ. ಆ ಮೈಕ್ರೋ ಹೋಲ್ಸಿಂದ ಏನಾಗುತ್ತೆ ಅಂದರೆ ನಿಮಗೆ ಏನು ಏರ್ ಪಾಸೇಜ್ ಆಗುತ್ತೆ. ಸೊ ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ತುಳಸಿ ಕಟ್ಟೆ ಯಾವತ್ತೂ ಸಾಯೋದಿಲ್ಲ. ಇನ್ನೊಂದು ಇಂಟೆನ್ಷನ್ ಏನಂದರೆ, ನಮ್ಮ ಕುಲಕಸುಬು ಏನಾಗಿದೆ ಅಂದರೆ, ಈಗ ಎಲ್ಲ ಈ ಪಾಟ್ರಿ ವರ್ಕನ್ನೆಲ್ಲ ಬಿಡ್ತಾ ಇದ್ದಾರೆ. ಎಲ್ಲ ಅಂದರೆ ನಮ್ಮ ಇವನ್ ಈ ಏರಿಯಾದಲ್ಲಿ ಒಂದು ಹತ್ತು ಮೂವತ್ತು ಪಾಟ್ರಿ ಫ್ಯಾಮಿಲಿ ಇದೆ, ಎಲ್ಲ ಪಾಟ್ರಿ ವರ್ಕ್ ಮಾಡುವವರೆಲ್ಲ ಇದನ್ನು ಬಿಟ್ಟಿದ್ದಾರೆ. ಈ ಕುಲಕಸುಬು ಅನ್ನೋದೇ ಎಲ್ಲ ಏನು ಮಾಯ ಆಗ್ತಾ ಇದೆ. ಹಿಂದಿನ ಕಾಲದವರು ಮಾಡಿದ್ರಲ್ಲಿ ಎಲ್ಲದರಲ್ಲೂ ಅರ್ಥ ಇರುತ್ತೆ, ಎಲ್ಲದರಲ್ಲೂ ವಿಷಯ ಇರುತ್ತೆ. ಇದನ್ನೆಲ್ಲ ನಾವು ಬಿಟ್ಟೋದ್ರೆ ಮುಂದಿನ ಪೀಳಿಗೆಯವರಿಗೆ ತೋರಿಸೋಕೆ ಏನೇ ಇಲ್ಲ. ಸೊ ಆ ರೀಸನ್ಗೋಸ್ಕರ ನಾನು ಇದನ್ನು ಮಾಡಿದೆ. ಬಟ್ ಕಷ್ಟ ಇದೆ, ಕಷ್ಟವನ್ನು ಎಲ್ಲ ಏನು ಒಂದೊಂದು ಮೆಟಲ್ ಥರ ಯೂಸ್ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಇದ್ದೇನೆ.
ಇದು ಶಂಕರ್ ಕುಲಾಲ್ ಅವರ ಮಾತಾಗಿತ್ತು. ಇವರ ಕುಲಕಸುಬು ಮತ್ತಿನ್ನಷ್ಟು ಜನರಿಗೆ ಮಾದರಿಯಾಗಿ ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. Rahul R Suvarna, Alvas news time, Sanoor.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಕಾಲ ಬದಲಾಗುತ್ತಿದ್ದಂತೆ ಜನರಲ್ಲಿ ಮನುಷ್ಯತ್ವದ ಗುಣ ಮಾಸಿ ಹೋಗುತ್ತಿದೆ. ಮನೆಗೊಂದು ಸಾಕು ಪ್ರಾಣಿ ಬೇಕು, ಆದರೆ ಅದೇ ಮೂಕ ಪ್ರಾಣಿಗಳಿಗೆ ಯಾವುದೇ ರೋಗ ಬಂದಾಗ, ಅಪಘಾತಕ್ಕೆ ಒಳಗಾದಾಗ ಸೂಕ್ತ ಚಿಕಿತ್ಸೆ ನೀಡಿ ಆರೈಕೆ ಮಾಡಲು ಮುಜುಗರವಾಗುತ್ತೆಂದು ಅದನ್ನು ರಸ್ತೆ ಬದಿಗೆ ಎಸೆದು ಬಿಡುತ್ತಾರೆ. ಆದರೆ ಇಲ್ಲೊಬ್ಬ ಮಹಿಳೆ ತಮ್ಮ ಜೀವನವನ್ನೇ ರೋಗಪೀಡಿತ ನಾಯಿ ಮತ್ತು ಬೆಕ್ಕುಗಳ ಆರೈಕೆಗಾಗಿಯೇ ಮುಡಿಪಾಗಿಟ್ಟು ಎಲ್ಲರಿಗೂ ಮಾದರಿಯಾಗುತ್ತಿದ್ದಾರೆ. ಇವರೊಂದಿಗಿರುವ ಅಶಕ್ತ ಪ್ರಾಣಿಗಳ ಜೀವನದ ಕಥೆಯನ್ನೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ.
ಸಾಕು ಪ್ರಾಣಿಗಳಾದ ನಾಯಿ, ಬೆಕ್ಕು ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಆದ್ರೆ ಪ್ರಾಣಿಗಳು ಅನಾರೋಗ್ಯಕ್ಕೆ ತುತ್ತಾದ್ರೆ ಅವುಗಳ ಸಹವಾಸವೇ ಸಾಕಪ್ಪ ಅನಿಸಿಬಿಡುವ ಈಗಿನ ಕಾಲದಲ್ಲಿ ಮಂಗಳೂರು ಹಾಗೂ ಜಿಲ್ಲೆಯ ನಾನಾ ಭಾಗಗಳಲ್ಲಿ ಬೀದಿ ಬದಿಯಲ್ಲಿ ಅನಾಥವಾಗಿ ಆಹಾರ ಸಿಗದೆ ರೋಗಗಳಿಂದ ಬಳಲಿ ನರಳಾಡುತ್ತಿದ್ದ ರೋಗ ಪೀಡಿತ ನಾಯಿ ಬೆಕ್ಕುಗಳನ್ನ ತಮ್ಮ ಮನೆಗೆ ತಂದು ಆ ಪ್ರಾಣಿಗಳ ಆರೋಗ್ಯವನ್ನ ಸಮತೋಲನಗೊಳಿಸಲು ಸೂಕ್ತವಾದ ಪ್ರೋಟೀನ್, ವಿಟಮಿನ್ ಅಂಶವುಳ್ಳ ಆಹಾರವನ್ನ ನೀಡಿ ಉತ್ತಮ ವೈದ್ಯಕೀಯ ಚಿಕಿತ್ಸೆಯೊಂದಿಗೆ ತಪಾಸಣೆಗೊಳಪಡಿಸಿ ಅವು ಗುಣಮುಖ ಆದ ಬಳಿಕ ಪ್ರಾಣಿಗಳಿಗೆ ಮರುಜೀವ ನೀಡುತ್ತಾ ಕರುಣಾಮಯಿಯಂತೆ ನೆರವಾಗುವ ಕಾಯಕದಲ್ಲಿ ತೊಡಗಿರುವವರು ಮಂಗಳೂರಿನ ಉಜ್ಜೋಡಿ ನಿವಾಸಿ ಮಾತೃಹೃದಯಿ ಪ್ರಾಣಿ ಪ್ರೇಮಿಯಾಗಿರುವ ಉಷಾ ಸುವರ್ಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಿಸಸ್ ತುಳುನಾಡು ಸ್ಪರ್ಧೆಯಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ ಉಷಾ ಅವರಿಗೆ ನಂತರ ಅವಕಾಶಗಳ ಆಗರವೇ ಹರಿದು ಬಂದಿತ್ತು. ಆದರೆ ಪ್ರಾಣಿಗಳ ಮೇಲಿನ ಅಪಾರವಾದ ಪ್ರೇಮ ಎಲ್ಲ ಅವಕಾಶಗಳನ್ನ ಬದಿಗೆ ಸರಿಸುವಂತೆ ಮಾಡಿತ್ತು. ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ, ಕಾಳಜಿ ಮತ್ತು ಸಹೃದಯ ಭಾವವುಳ್ಳ ಇವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಬೀದಿ ಬದಿಯ ಸಾವಿರಾರು ಅನಾರೋಗ್ಯ ಪೀಡಿತ ನಾಯಿ ಬೆಕ್ಕುಗಳನ್ನ ಮನೆಗೆ ತಂದು ಆರೈಕೆ ಮಾಡುತ್ತಿದ್ದಾರೆ. ಶ್ವಾನಗಳ ಆರೋಗ್ಯಕ್ಕೆ ಹೆಚ್ಚಿನ ಸಮಯ ನೀಡುವ ಇವರ ಸೇವೆಗೆ ದಾನಿಗಳ ನೆರವು ಸಿಗುತ್ತಿದ್ದು, ಶ್ವಾನಗಳ ಆಹಾರ ಮತ್ತು ಔಷಧವನ್ನ ಸಿಕ್ಕ ನೆರವಿನಿಂದಲೇ ಖರೀದಿಸಿ ಸಲಹುತ್ತಿದ್ದಾರೆ.
ಎಲ್ಲಿಡ್ದೆ ಪ್ರಾಣಿಲ್ ಪಂಡ ಮಸ್ತ್ ಇಷ್ಟ. ಮಾಮೂನ ಕೈಟ್ ಮಸ್ತ್ ಸರಿ ಆನ್ ಪೆಟ್ಟು ತಿಂತೆ. ಪುಚ್ಚ ಉರ್ಚುಂಡು ಏ ಕ್ಲೀನ್ ಮನ್ಪೊಡು ಪಂದ ಆಂಡಲ ಯಾನ್ ಕ್ಲೀನ್ ಮಂತದ್ದು ಪೆಟ್ಟು ತಿನ್ನೊಂದುಲ ಪ್ರಾಣಿಲ ಒಂಜಿ ಸೇವೆ ಮಂತೊಂದಿತ್ತೆ, ಐಕ್ಲೆನ್ ಮೋಕೆ ಮಂತೊಂದಿತ್ತೆ. ಅಂಚೆನೆ ಅಲ್ಪಡ್ದು ಎನ್ನ ಜರ್ನಿ ಸ್ಟಾರ್ಟ್ ಆಂಡ್. ಇಂಬೆನ ಪುದರ್ ಬಬ್ಲಿ ಪಂದ್. ಇಂಬೆ ಎಂಕ್ ಹೈವೇಡ್ ತಿಕ್ಕಿನಿ. ಹೈವೇಡ್ ಒಂಜಿ ಕಡೆ ಆಕ್ಸಿಡೆಂಟ್ ಆದ್ ನಾಯಿ ರೋಡ್ ಬೂರ್ದಿತ್ತನ್. ಬೊಕ ಏರ ಒಂಜಿ ಜನ ರಡ್ಡ್ ಜನ ತೂದು ಅವೇನ್ ಒಯ್ತದ್ ಬಸ್ ಸ್ಟ್ಯಾಂಡ್ ಜಪುಡಾದಿತ್ತೆರ್. ಬೊಕ ಎಂಕ್ ಕಾಲ್ ಮಂತೇರು. ಕಾಲ್ ಮಂತಿನ ಪಗ ಯಾನ್ ಪೋದು ತೂನಗ ನಾಯಿ ಜೈದಿನ ಇತ್ತುಂಡು. ಬೊಕ ಯಾನ್ ರಿಕ್ಷಾಡ್ ಪಾಡ್ದು ಕೊನೊದು ಫಸ್ಟ್ ಎಕ್ಸ್ರೇ ದೆಪ್ಪಾಯ. ಎಕ್ಸ್ರೇ ದೆತ್ತು ತೂನಗ ಆಯಗ್ ಮೂಜಿ ಕಡೆ ಫ್ರಾಕ್ಚರ್ ಆದಿತ್ತುಂಡು. ಈ ಮೇಟ್ ರೈಟ್ ಲೆಫ್ಟ್ ಬೊಕ ಮಿಡಲ್ ಸ್ಪೈನಲ್ ಕಾರ್ಡ್ ಮೂಜಿ ಕಡೆ ಫ್ರಾಕ್ಚರ್ ಆದಿತ್ತುಂಡು. ಬೊಕ ಡಾಕ್ಟರ್ ಪಂಡೇರ್ ಸರ್ಜರಿ ಆವೊಡು ಪಂದ್. ಅಂಚನೆ ಬೊಕ ನಾಲ್ ಜನತ ಹೆಲ್ಪ್ ಯಾನ್ ಅಂದೇನು ಸರ್ಜರಿ ಮನ್ಪಾಯೆ. ದಿನಕ್ಕೊಂಜಿ ರಡ್ ರಡ್ ಬೆಡ್ಶೀಟ್ ಆತ್ ಬ್ಲೀಡಿಂಗ್ ಆದ್ ಸ್ಮೆಲ್ ಬರೊಂದಿತ್ತು, ನೆತ್ತೆರ್ ಪೋವೊಂದಿತ್ತುಂಡು, ಹಿಮೋಗ್ಲೋಬಿನ್ ಕಂಪ್ಲೀಟ್ ಡೌನ್ ಆದಿತ್ತುಂಡು, ಮಸ್ತ್ ಒಂಜಿ ಕ್ರಿಟಿಕಲ್ ಇತ್ತೆ. ಎಂದಿನ ಇಂಬೆ ಒಂಜಿ ಅಟ್ಲೀಸ್ಟ್ ಈತ ನಡಪೆ ಪಂದ ಪಂಡ ಜೈದಿನ ಇಜ್ಜಿತ್ತೆ. ಅಲ್ಪರ್ದ ಆಯಗ್ ಯೂರಿನ್ ಮೋಷನ್ ಬೋಡಿತ್ತನಂಡ ಆಯ್ ಒಂಜಿ ಸೈಡ್ ಪೋದು ಮನ್ಪುವೆ. ಇತ್ತೆ ಆಯನ ಬೇಲೆ ಆಯ್ ಮನ್ಪುವೆ. ಪ್ರಾಣಿಲ್ ಪಂಡಕ ನಮ್ಮ ಕನ್ನತ್ತ ಪಾಡಿಪಕ ಅಕ್ಲು ಹುಷಾರಿ ಜಾಕಲ ಪಾಡಿಗೆ ಉಪ್ಪಡು ಅಕ್ಲೆ ಫುಡ್ ನೀರ್ ದಿದ್ದು ಬುಡುಪು ಬುಡ್ದು ಬುಡುಪು ಅಂಚ ಯಾನ್ ಮನ್ಪುಜಿ. ದಾಯೆ ಪಂಡ ಹುಷಾರಿ ಜನ ಪ್ರಾಣಿಲಿಗೆ ಸ್ಪೆಷಲಿ ನಮ್ಮ ಒಂಚೂರು ಕೈತಲ್ ಕುಲ್ಲುದು ಟೈಮ್ ಸ್ಪೆಂಡ್ ಮನ್ಪುಡು, ಅಕ್ಲೆ ಪ್ರೀತಿ ಕೊರಡು. ದಾಯೆ ಪಂಡ ಅಕುಲು ಐಟ್ಲ ಹೀಲ್ ಆಪೇರು.
ಮೂಕ ಪ್ರಾಣಿಗಳನ್ನ ಆರೈಕೆ ಮಾಡುವ ಇವರ ಈ ನಿಸ್ವಾರ್ಥ ಸೇವೆಗೆ ಈಗಾಗಲೇ ಸಾಮಾಜಿಕ ಜಾಲತಾಣದ ವಿವಿಧ ವೇದಿಕೆಗಳಿಂದ ಸಾಕಷ್ಟು ಮಂದಿ ಬೆಂಬಲವನ್ನ ನೀಡಲು ಮುಂಬರುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಈ ಸಹೃದಯ ಕಾರ್ಯವನ್ನ ರಾಜ್ಯ ಹಾಗೂ ದೇಶದ ಪ್ರತಿಷ್ಠಿತ ವಿವಿಧ ಸಂಘ ಸಂಸ್ಥೆಗಳು ಗುರುತಿಸಿ ಸನ್ಮಾನಿಸಿದೆ.
ಒಂದೊಂಜಿ ಪರ್ಷಿಯನ್ ಕ್ಯಾಟ್ ಇತ್ತೆ ಎಂಕುಲು ಲೆಪ್ಪುನ್ ಪರ್ಷಿಯನ ಪಂದ್ ಪ್ರೀತಿಡ್. ಈ ಪುಚ್ಚದ ಸ್ಟೋರಿ ದಾದ ಪನ್ನಗ ಒಂಜಿ ನಾಲ್ ತಿಂಗಳು ದುಂಬು ಒಂಜಿ ಇಲ್ಲಡೆ ಸಾಂಕಿನಕುಲು ಅಕುಲು ರಡ್ಡ್ ಮೂಜಿ ಪುಚ್ಚೆ ಸಾಂಕದಿತ್ತೇರು. ಈ ಪುಚ್ಚೆಗ್ ಒಂಜಿ ಸ್ಕೇಬಿಸ್ ಪನ್ಪಿನ ಸೀಕ್ ಬೈದಂಡ. ಅವು ಒಂಜಿ ಇಡೀ ಕೆಬಿಟ್ ಮೂಕುಡು ಮಾತ ಒಂಜಿ ಸಿಮೆಂಟ್ ಬತ್ತಿಲಕ ಅವು ಮೈಟ್ ಇನ್ಫೆಕ್ಷನ್ ಪನ್ಪೇರು. ಅವು ಮಸ್ತ್ ಒಂಜಿ ವರ್ಸ್ಟ್ ಅವು ಪ್ರಾಣಿಲೆಗ್ ಪುಚ್ಚೆಲೆಗ್ ಜಾಸ್ತಿ ಬರ್ಪುಂಡು. ಅವು ಎಂಚ ಸೀನ್ ಆದಿತ್ತನ್ ಪಂಡ ಪಾಪ ಸೈಯರ ಮುಟ್ಟ ಆದಿತ್ತನ್. ಅಕುಲು ಇಲ್ಲಗೆ ಸೇರ್ಸ ಒಂದಿಜ್ಜಾಂಡ್, ಪಿದೈ ಪಾಡ್ದ ಐಕ್ ಬಂಜಿಗ್ಲ ತಿಕ್ಕೊಂದಿಜ್ಜಾಂಡ್. ಡೇನೆ ಡಾಕ್ಟರ್ ಕೊನೆಯ ಬೋಡಿತ್ತಿನ ಮೆಡಿಕಲ್ ಟ್ರೀಟ್ಮೆಂಟ್ ಮಾತ ಕೊರಿಯೆ, ವಾಶ್ ಕೊರಿಯೆ, ವಾಶ್ ಕೊರ್ದು ಟ್ರಿಮ್ ಅಂತೆ, ಟ್ರಿಮ್ ಅಂತದ್ದು ಮೆಡಿಸಿನ್ ದಾದೊಂಡು ಅವು ಸ್ಟಾರ್ಟ್ ಮಂತೆ. ಅವು ಸ್ಟಾರ್ಟ್ ಮಂತಿತ್ತೆ. ಅವು ಹೊರ ಕಿನ್ನಿದಿದ್ಲ ಆಂಡಿ ಪುಚ್ಚೆ ಬೇತಕ್ಲೆಗ್ ಹೊರ ಕೊರ್ದಿತ್ತೆ ಅನ್ ಸರಿ ಮಂತದ ಅನ್ ಬೇತಕ್ಲೆ ಕೊರ್ದಿತ್ತೆ. ಅಕುಲು ಕಿನ್ನಿದಿದ ಬೊಕ್ಕ ಅಕುಲು ಬೊಕ್ಕ ಇಲ್ಲಡ ಪುಚ್ಚೆ ಜಾಸ್ತಿ ಅಪ್ಪು ಎಂಕ್ಲೆ ಪುಚ್ಚೆ ಬೊರ್ಚಿ ಪಂಡೇರು. ಆ ಕಿನ್ನಿಲೇನು ಪೂರ ಅಕುಲು ಅಡಾಪ್ಷನ್ ಕೊರಿಯೇರು. ಆಯ್ ಬೊಕ್ಕ ಯಾನ್ ಅಪ್ಪೆನ್ ಪತ್ತೊಂಬತ್ತೆ ಇಲ್ಲಾಗ ಪತ್ತೊಂಬತ್ತದ ಯಾನ್ ಒಂಜಿ ವಾರ ಬುಡಿ ಬೊಕ್ಕ ಮೊಲೆಗ್ ಕಿನ್ನಿದಿ ಒಂದಿಲ್ಲಕ ನ್ಯೂಟರ್ಲ ಮಂತೆ ಆಪರೇಷನ್ ಮಂತೆ.
ನಾ ಮಮ್ಮಿ ಮನ್ಪುನ ಬೇಲೆ, ಲೈಕ್ ರೆಸ್ಕ್ಯೂ ಮನ್ಪುನ ಬೇಲೆ, ಇಟ್ಸ್ ಯಾನ್ ಎಂಕ್ ಮಸ್ತ್ ಖುಷಿ ಆಪುಂಡು. ಪ್ಯಾರಲೈಸ್ ಆದುಪ್ಪಡ್ ಇಜ್ಜಿಂಡ ಮಸ್ತ್ ಫುಲ್ ಒಂದು ಇಂಚಿನ ಮಸ್ತ್ ಹರ್ಟ್ ಆದಿತ್ತಿನ ಆನಿಮಲ್ಸ್, ವಾಕ್ ಮನ್ಪೆರ ಆವಂದಿನ ಇಜ್ಜಿಂಡ ಲಕ್ಕೆರ ಆವಂದಿನ ಆನಿಮಲ್ಸ್ ಪೂರ ಕಂತುದಾರ್ ಟ್ರೀಟ್ ಮನ್ಪೆರ್.
ಉಂದು ಪೂರ ಪ್ರಾಣಿಲೇನು ಪೂರ ಅಲ್ಲಿ ರೆಸ್ಕ್ಯೂ ಮನ್ಪುವಲ್ ಪೋದು ಸಾದಿಡ್ ಪೋಪಿನ ಬೂರ್ದಿನ ಪ್ರಾಣಿಲೇನು ಇಲ್ಲ ಪೂರ ಕೊಂದತ್ತದು ಕ್ಯೂರ್ ಮಂದಲ್ ಪೂರ ಪಿರ ಅಕ್ಲೆಗ್ ಅಕ್ಲೆ ಕೊರ್ತಾಲ್. ಎಂಕ್ಲೆಗ್ ಬಾರಿ ಪುಚ್ಚೆ ಪಂಡ ಎಂಕ್ ದುಂಬುನಿಂಚಲ ಬಾರಿ ಪ್ರೀತಿ, ನಾಯಿಲ ಎಂಕ್ ಬಾರಿ ಪ್ರೀತಿ.
ಯಾನೊಂಜಿ ಪ್ರಾಣಿಲ್ನ ಸೇವೆ ಮಂತೊಂದುಲ್ಲೆ ಪಂದ್ ಎಂಕ್ ನಿಜವಾದ್ಲ ಪ್ರೌಡ್ ಫೀಲ್ ಆಪುಂಡು. ದಾಯೆ ಪಂಡ ಒಂಜಿ ಮೂಕ ಪ್ರಾಣಿಲ್ನ ಸೇವೆ ಪಂಡ ಎಂಕ್ ಅವ್ವೇ ದೇವೆರ್ನ ಸೇವೆ. ದೇವೆರ್ ಎಂಕ್ ಅವಕಾಶ ಕೊರ್ತೇರು ಮನ್ಪೆರೆ. ಎಂಕ್ ಏತ್ ಮುಟ್ಟ ಎನ್ನ ಒಂಜಿ ಆರೋಗ್ಯ ಎಡ್ಡೆ ಉಪ್ಪುಂಡು ಆತ್ ಮುಟ್ಟ ಯಾನ್ ಇಂಚಿನ ಒಂಜಿ ಹುಷಾರು ಜನ ಪ್ರಾಣಿಲೆಗೆ ಯಾನ್ ಹೆಲ್ಪ್ ಮನ್ಪೆ. ಐಕ್ ಎನ್ನಡ್ದ ಆಪುನಾತ್ ಯಾನ್ ಮನ್ಪೆ.
ಇವರ ಈ ಕಾರ್ಯ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಮಾದರಿಯಾಗಿ ಇನ್ನಷ್ಟು ಸಹಾನುಭೂತಿಯುಳ್ಳ ನಾಯಿ ಮತ್ತು ಬೆಕ್ಕುಗಳಿಗೆ ಆಸರೆಯನ್ನ ನೀಡುವ ಸ್ಫೂರ್ತಿದಾಯಕ ಬದುಕು ಇವರದಾಗಲಿ ಎಂಬುದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ ವೀಕ್ಷಿತ, ಆಳ್ವಾಸ್ ನ್ಯೂಸ್ ಟೈಮ್, ಮಂಗಳೂರು.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.